ಗಮನ ಸೆಳೆಯ ಸೂಚನೆಯಲ್ಲಿ ಆಗ ಉಪಮುಖ್ಯಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದರು ಈ ಕೃಷಿ ಭೂಮಿಯನ್ನು ಪರಿವರ್ತನೆ ಇಲ್ಲದೆ ಅನುಮೋದನೆ ಇಲ್ಲದೆ ಅಂದರೆ ಸಕ್ಷಮ ಪ್ರಾಧಿಕಾರದಿಂದ ವಿಶೇಷವಾಗಿ ನಮ್ಮ ಬೆಂಗಳೂರು ಸುತ್ತಮುತ್ತಲೂ ಅಕ್ರಮ ಬಡಾವಣೆಗಳು ನಿರ್ಮಾಣ ಮಾಡ್ತವ್ರೆ ಯಾವುದೂ ಮೂಲಭೂತ ಸೌಕರ್ಯ ಕೊಡೋದಿಲ್ಲ ಕನ್ವರ್ಷನ್ ಇಲ್ಲ ಪ್ಲ್ಯಾನ್ ಅಪ್ರೂವಲ್ ಇಲ್ಲ ರಿಜಿಸ್ಟ್ರೇಷನ್ನು ಕೂಡ ಭೋಗಸೆ ಯಾವುದೋ ಕೋಡ್ ನಂಬರ್ ಹಾಕಿ ಹೊಡಿತಾವೆ ಅದು ನಮ್ಮ ಕಂದಾಯ ಸಚಿವರು ಕೂಡ ಗಮನಕ್ಕೆ ತಂದಿದ್ವಿ ಕಳ್ಸರಿ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ರು ನಾಳೆಯಿಂದನೇ ಅದನ್ನು ನಾವು ಕ್ರಮ ತಗೊಂತೀವಿ ನಿಲ್ಲಿಸ್ತೀವಿ ಅಂತ ಹೇಳಿದರು ಅದಾದಮೇಲೆ ನಮ್ಮ ಕಂದಾಯ ಸಚಿವರು ಕೂಡ ನನಗೆ ಉತ್ತರವನ್ನು ಕೊಟ್ಟಿದ್ದರು ಆದರೆ ಇಲ್ಲಿವರೆಗೂ ಕೂಡ ಅಕ್ರಮ ಬಡಾವಣೆಗಳು ಒಂದೂ ನಿಂತಿಲ್ಲ ರಿಜಿಸ್ಟ್ರೇಷನ್ನು ರಾಜಾರೋ ನಡೀತಾ ಇದೆ ತಮ್ಮ ಗಮನಕ್ಕೆ ಸೆಳಿತೀನಿ ಪ್ರತಿನಿತ್ಯ ನನ್ನ ಕ್ಷೇತ್ರದಲ್ಲಿ ಯಲಾಂಕ ಹೆಸರುಘಟ್ಟ ಮಾದ್ನಾಕ್ನಹಳ್ಳಿ ನನ್ನ ಕ್ಷೇತ್ರದಲ್ಲೇ ನೂರು ನೂರು ನೂರತ್ತು ರೆವಿನ್ಯೂ ಲೇಔಟ್ಗಳನ್ನು ರಿಜಿಸ್ಟ್ರೇಷನ್ ಮಾಡ್ತಾರೆ ಯಾವ ಥರ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಆಗಲೇ ಕಂದಾಯ ಸಚಿವರು ಹೇಳಿದ್ದೀನಿ ಅದರ್ ಕೋಡಲ್ಲಿ ಹಾಕಿ ಹೊಡಿತಾರೆ ಅದ್ರ ಕಡೆಗೆ ಇಲ್ಲಿಗಲ್ ಒಂದು ಸಬ್ ರಿಜಿಸ್ಟ್ರೇಷನ್ಗೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ರೂಪಾಯಿ ಲಂಚ ತಗೊಂತಾರೆ ಇದು ಓಪನ್ ಸೀಕ್ರೆಟ್ ಅಂದರೆ ಒಂದು ದಿನಕ್ಕೆ ನೂರು ಮಾಡಿದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಒಂದು ಸಬ್ ರಿಜಿಸ್ಟ್ರಲ್ಲಿ ಲಂಚ ತಗೊಳೋ ಅಂಥದ್ದು ಎಲ್ಲಿಗೆ ಹೋಗ್ತದೆ ಲಂಚ ದುಡ್ಡು ಅವ್ರು ಹೇಳೋಂಥವ್ರು ನಾವು ಮೇಲ್ಗಡೆಯವ್ರು ಕೊಡಬೇಕು ಅಂತ ಯಾರು ಮೇಲ್ಗಡೆಯವ್ರಂತೂ ನನಗೋಗೋದು ಗೊತ್ತಿಲ್ಲ ಕಂದಾಯ ಸಚಿವರ ಮೇಲೆ ನನಗಂತೂ ನಂಬಿಕೆ ಐತೆ ಸರ್ ಅವರು ಸ್ವಚ್ಛವಾಗಿರ್ತಾರೆ ಕ್ರಮ ತಗೊಂತಾರೆ ಯಾಕಂದ್ರೆ ಇಲ್ಲಿವರೆಗೂ ನಾನು ಅಲಿಗೇಷನ್ ಮಾಡಿಲ್ಲ ಆದರೆ ಆ ದುಡ್ಡು ಎಲ್ಲಿಗೂ ಹೋಗ್ತದೆ ಐ ಜಿ ಆರ್ಗೆ ಹೋಗ್ತದ ಡಿ ಆರ್ಗೆ ಹೋಗ್ತಾರ ಇಲ್ಲ ಕ್ಷೇತ್ರದ ಎಮ್ ಎಲ್ ಎ ಕೊಡ್ತಾರೆ ಸಂಬಂಧಪಟ್ಟಂತ ಇನ್ಯಾರ್ಗನ ದೊಡ್ಡವ್ರು ಕೊಡ್ತಾರೆ ಗೊತ್ತಿಲ್ಲ ಅವ್ರು ಹೇಳುವಂಥದ್ದು ಪ್ರತಿ ತಿಂಗಳು ಸಬ್ ರಿಜಿಸ್ಟ್ರಿಂದ ಎಂಟು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ನಾವು ಕೊಡ್ತೀವಿ ಅಂತೇಳಿ ಇದು ಒಂದು ಲಂಚತನ ಎರಡನೇದು ಇವತ್ತೇನು ನಮ್ಮ ಉಪಮುಖ್ಯಮಂತ್ರಿಗಳನ್ನ ಕನಸ್ಕೊಂಡವ್ರೆ ಬ್ರಾಂಡ್ ಬೆಂಗ್ಳೂರು ಮಾಡಬೇಕು ಅಂತ ಅಣ್ಣ ನೀವು ನೋಡ್ಬೋದು ಹೊರಗಡೆಗೆ ಇಪ್ಪತ್ತಡಿ ರೋಡು ಡ್ರೈನೇಜ್ ಇಲ್ಲ ನಾಲ್ಕು ಕಲ್ಲು ಕರೆಂಟ್ ಇಲ್ಲ ಏನೂ ಇಲ್ಲ ಅದಕ್ಕೆ ಸರ್ಕಾರ ನಾವು ಎಮ್ ಎಲ್ ಎಗಳು ಒಂದು ಹತ್ತು ಮನೆ ಕಟ್ಟಿದ ಮೇಲೆ ಓಟ್ಗೋಸ್ಕರ ನಾವು ಅಲ್ಲಿ ಡೆವಲಪ್ಮೆಂಟ್ ದುಡ್ಡು ಹಾಕಬೇಕು ಹತ್ತು ರೂಪಾಯಿ ಆದಾಯ ಇಲ್ಲ ನೂರು ರೂಪಾಯಿ ನಾವು ಖರ್ಚು ಮಾಡ್ತಾ ಇದೀವಿ ಇದು ಭಾಳ ದೊಡ್ಡದಾದಂಥ ಸಮಸ್ಯೆ ಕಳಸರಿ ಅಸೆಂಬ್ಲಿಯಲ್ಲೂ ಕೂಡ ಅಮೆಂಡ್ಮೆಂಟ್ ಮೂವ್ ಮಾಡಿದರು ಅದು ಇಂಪ್ಲಿಮೆಂಟ್ ಮಾಡಿದ್ರೆ ಇಮಿಡಿಯೇಟ್ ನಿಂತು ಹೋಗ್ತದೆ ನನ್ನ ಒತ್ತಾಯ ಇರ್ತಕ್ಕಂಥದ್ದು ತಕ್ಷಣ ಅಮೆಂಡ್ಮೆಂಟ್ ಏನಿದೆಯೋ ಅದು ಇಂಪ್ಲಿಮೆಂಟ್ ಮಾಡಬೇಕು ಇಷ್ಟು ಸರ್ಕಾರ ಉತ್ತರ ಕೊಟ್ಟರು ಅಸೆಂಬ್ಲಿಯಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷ ತಮ್ಮ ಅಧ್ಯಕ್ಷದ ಮೇಲೆನೆ ಆಗಿದ್ದು ಇಲ್ಲಿವರೆಗೂ ರಾಜೋಷ್ ಮಾಡ್ತಾ ಇರ್ತಕ್ಕಂಥ ಸಬ್ ರಿಜಿಸ್ಟರ್ ಮೇಲೆ ಕ್ರಮ ತಗೊಬೇಕು ಸಸ್ಪೆಂಡ್ ಮಾಡ್ಬೇಕು ಮತ್ತೆ ಅವ್ರು ಕೊಂಡಿಂದ ವಾಪಸ್ ಬರ್ತಾರೆ ಬಂದವರೇ ಇದ್ರದ್ದು ಅಟ್ಲೀಸ್ಟ್ ನಾವು ಅಷ್ಟು ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಗೌರವ ಇರೋದಿಲ್ಲ ನೀವ್ ಏನಾದ್ರೂ ಮಾತಾಡ್ಕೋ ಎಂ ಎಲ್ ಎನ್ನ ಏರಿಯಾದಲ್ಲೇ ನಾವು ರಿಜಿಸ್ಟ್ರೇಷನ್ ಮಾಡ್ತೀವಿ ಅಂತೇಳಿ ಈಗಲೂ ಮಾಡ್ತಾವ್ರೆ ದಯವಿಟ್ಟು ಸರ್ ನಮ್ಮ ಗೌರವವನ್ನು ಉಳಿಸ್ಬೇಕು ಇಲ್ಲ ಅಂತಂದ್ರೆ ಇವನು ಎಮ್ ಎಲ್ ಎ ಸುಮ್ಮನೆ ಅವನೇ ಅಂದ್ರೆ ಇವ್ನ್ಗೆ ಏನೋ ಹೋಗ್ತದೆ ಬರ್ತದೆ ದಯವಿಟ್ಟು ಅದ್ರ ಗಮನ ಕೊಟ್ಟು ಕ್ರಮ ತರಬೇಕು ತಾವು ಅನೌನ್ಸ್ ಮಾಡಬೇಕು ಮಾನ್ಯ ಅಧ್ಯಕ್ಷರೇ ಅವರು ಒಂದು ವಿಷಯ ಹೊರ್ತುಪಡಿಸಿ ಯಾಕಂದ್ರೆ ನನ್ಗೆ ಅದು ಗೊತ್ತಿಲ್ಲ ಎಷ್ಟು ದಿನಕ್ಕೆ ಕಲೆಕ್ಟ್ ಆಗುತ್ತೆ ಎಷ್ಟು ಯಾರಿಗೆ ಹೋಗುತ್ತೆ ಆ ವಿಷಯ ಗೊತ್ತಿಲ್ಲ ಅದು ಬಿಟ್ಟು ಅವರು ಹೇಳಿದ್ದು ಉಳಿದಿದ್ದು ಎಲ್ಲ ವಿಷಯಗಳನ್ನು ನಾನು ಒಪ್ತೇನೆ ಯಾವುದೂ ಕೂಡ ನಾನು ಇಲ್ಲ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ ಯಾಕಂದರೆ ನಾನು ನೀವು ಹೇಳಿದ್ದೆಲ್ಲ ಒಪ್ತೀನಿ ಅಂದರೆ ಅದು ಸೇರಿಕೊಳ್ತದೆ ನಡೀತಾ ಇರ್ಬೋದು ನನಗೆ ಗೊತ್ತಿಲ್ಲ ನಡೀತಾ ಇಲ್ಲ ಅಂತ ಹೇಳೋದಿಲ್ಲ ಎಷ್ಟು ದಿನಕ್ಕೆ ವಸೂಲಿ ಆಗ್ತಾ ಇದೆ ಯಾರ್ಯಾರಿಗೂ ಹೋಗ್ತಾ ಇದೆ ಭಾಗ ನನಗದು ಗೊತ್ತಿಲ್ಲ ಇದರ ನನ್ನ ಗೋಜಿಗೆ ನನ್ನ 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 ಗೋಜಿಗೆ ಬರಬಾರ್ದು ಇದು ಅಂತೇಳಿನೇ ಈ ಬಾರಿ ಈ ಬಿ ಎಮ್ ಆರ್ ಡಿ ಎ ವ್ಯಾಪ್ತಿಯಲ್ಲಿ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅನ್ನ ನಾನು ಕೌನ್ಸಿಲಿಂಗ್ ಮುಖಾಂತರ ಮಾಡಬೇಕು ಅಂತ ಕ್ಯಾಬಿನೆಟ್ ಅಲ್ಲಿ ಒಪ್ಪಿಗೆ ತಗೊಂಡು ತೀರ್ಮಾನ ಮಾಡಿದ್ದೇವೆ ಯಾಕಂದ್ರೆ ಇದೆಲ್ಲ ಬರೋದು ಅಲ್ಲಿಗೆ ತಾನೆ ಆಮೇಲೆ ಹೇಳ್ತಾರೆ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅಲ್ಲಿ ಮಿನಿಸ್ಟ್ರಿಗೆ ಇಷ್ಟೋಯ್ತು ಅಷ್ಟು ಅಷ್ಟೋಯ್ತು ಅಂತ ಅದಕ್ಕೆ ಕೌನ್ಸಿಲಿಂಗ್ ಮಾಡಿಬಿಟ್ರೆ ನಮಗೆ ತಂಟೆನೆ ಇಲ್ವಲ್ಲ ಜೊತೆಗೆ ಇನ್ನೊಂದು ಒಪ್ಪಿಗೆಯನ್ನು ತಗೊಂಡಿದ್ದೇವೆ ಅದರಲ್ಲಿ ಯಾರು ಕಳೆದ ಎಂಟು ವರ್ಷದಲ್ಲಿ ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಬೆಂಗಳೂರಲ್ಲಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಕಡ್ಡಾಯವಾಗಿ ಹೊರಗಡೆಗೆ ಹಾಕ್ಬೇಕು ಅಂತಾನು ಅದರಲ್ಲಿ ಒಪ್ಪಿಗೆಯನ್ನ ತಗೊಂಡಿದ್ದೇವೆ ಅಟ್ಲೀಸ್ಟ್ ಅದರಲ್ಲಾದ್ರೂ ನಮ್ಮದು ಇದರಲ್ಲಿ ಏನು ಪಾತ್ರ ಇಲ್ಲ ಅನ್ನುವಂತ ಅಟ್ಲೀಸ್ಟ್ ಸ್ಪಷ್ಟ ಆಗ್ಬೇಕು ಅದರಲ್ಲಾದ್ರೂ ಕೂಡ ಮತ್ತು ಇದೆಲ್ಲ ನಡೀತಾ ಇರೋದು ಕೆಲವರು ಪಟಭದ್ರ ಜಾಗಗಳಲ್ಲಿ ಕೂತ್ಕೊಂಡು ನಡೆಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇವ್ರನ್ನೆಲ್ಲ ಸ್ವಲ್ಪ ಹೊರಗಡೆ ಹಾಕಬೇಕು ಅಂತೇಳಿ ಅದಕ್ಕೆ ಕಡ್ಡಾಯವಾಗಿ ಹೊರ್ಗಡೆ ಹಾಕುವಂತ ಕೆಲಸ ಮಾಡ್ತಾ ಇದ್ದೇವೆ ಇದು ಪೂರಕವಾಗಿ ಅಷ್ಟೇ ಈಗ ಅವ್ರ ವಿಷಯಕ್ಕೆ ನಾ ಬರ್ತೇನೆ ಅವರು ಕೇಳಿದ್ದು ಕೃಷಿ ಭೂಮಿ ಪರಿವರ್ತನೆ ಆಗದೆ ಹೋದ್ರೂ ಕೂಡ ನಿವೇಶನಗಳಾಗಿ ನೋಂದಣಿ ಆಗ್ತಾ ಇದೆ ನಿಜ ಆಗ್ತಾ ಇದೆ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಯಾಕೆ ಅಂದ್ರೆ ಇಲ್ಲ ಅಂತ ಹೇಳಿದ್ರೆ ನಾನೇನಾದ್ರೂ ಇಲ್ಲಿ ಅವರು ನಾವು ಉತ್ತರ ಕೊಡೋವಾಗ ನೀವೇನು ಕೇಳಿದ್ರೆ ಅದಕ್ಕೆ ನಾನು ಲೀಗಲ್ ಆಗಿ ಉತ್ತರ ಕೊಟ್ಟಿದ್ದೇನೆ ಆದ್ರೆ ನೀವ್ ಹೇಳ್ತಾ ಇರೋದು ನಿಜ ನಡೀತಾ ಇದೆ ಇಲ್ಲ ಅಂತ ಹೇಳಿದ್ರೆ ಸೂರ್ಯನ್ಗೆ ಟಾರ್ಚ್ಡ್ದಂಗೆ ಆಗುತ್ತೆ ಆ ತರ ಕೆಲಸ ಮಾಡಕ್ ಹೋಗಲ್ಲ ಲಾಸ್ಟ್ ಟೈಮ್ ಒಂದು ಅಮೆಂಡ್ಮೆಂಟ್ ಮೂವ್ ಮಾಡಿದ್ದೆ ಅಮೆಂಡ್ಮೆಂಟ್ ಸಂದರ್ಭದಲ್ಲಿ ತಾವು ಮಾತಾಡೋವಾಗು ತಾವು ಹೇಳಿದ್ರಿ ಯಾವ ಥರ ಇವರು ಅಕ್ರಮವನ್ನ ಕ್ರಮಬದ್ಧವಾಗಿ ಮಾಡ್ತಾರೆ ಅಂತ ಹೇಳೋದಿಕ್ಕೆ ವಿಷಾದ ಆಗುತ್ತೆ ನಾನು ಲಘುವಾಗಿ ಹೇಳ್ತಾ ಇಲ್ಲ ಗಂಭೀರತೆಯಿಂದ ಹೇಳ್ತಾ ಇದ್ದೇನೆ ಅಕ್ರಮವನ್ನ ಕಾನೂನು ಬಳಸ್ಕೊಂಡು ಮಾಡ್ತಾ ಇದ್ದಾರೆ ಇದು ನಡೀತಾ ಇದೆ ಇಲ್ಲ ಅಂತಲ್ಲ ಕಾಲದಿಂದ ನಡೆದು ಬಂದಿದೆ ಆದ್ರೆ ಒಂದಂತೂ ಸಂಕಲ್ಪ ಮಾಡಿದ್ದೇವೆ ಹೋದ್ ಬಾರಿ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ನನ್ಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಉಪಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ರು ಇದನ್ನ ನಿಲ್ಲಿಸ್ಬೇಕು ಅಂತ ನಿಲ್ಲಿಸ್ಬೇಕು ಅಂತೇಳಿ ನಾವು ಹೋಗಿ ಅನೋ ಅಲ್ಲಿ ನಿಂತ್ಕೊಂಡು ನಾನು ನಾನೇ ನಿಲ್ಲಿಸ್ತೀನಿ ಅಂತ ಹೋದ್ರೆ ಇದಾರು ಅವರು ನಾವು ಚಾಪೆ ಕೆಳಗೆ ನುಗ್ಗಿದ್ರೆ ರಂಗೋಲಿ ಕೆಳಗೆ ನುಗ್ಗುವಂತ ವ್ಯವಸ್ಥೆಗಳು ಕೂಡ ಇವತ್ತು ಇದಾವೆ ಹಾಗಾಗಿ ಅವ್ರೇನ್ ಹೇಳಿದ್ರಲ್ಲ ಈ ರಿಜಿಸ್ಟ್ರೇಷನ್ ಅಲ್ಲಿ ಅದರ್ಸ್ ಅಂತ ಒಂದು ಕ್ಯಾಟಗರಿ ಇದೆ ಇವರು ಕೃಷಿ ಭೂಮಿಯಲ್ಲಿ ಸೈಟ್ ಗಳನ್ನ ರಿಜಿಸ್ಟರ್ ಮಾಡುವಾಗ ಅದರ್ಸ್ ಅಂತ ಅದರ್ಸ್ ಅಂದ್ರೆ ಯಾವುದು ಗ್ರಾಮ ತಾಣದಲ್ಲಿರುವಂತಹದ್ದು ಆಶ್ರಯ ನಿವೇಶನಗಳು ಇದಕ್ಕೆ ಅಂತ ಒಂದು ಅದರ್ಸ್ ಅಂತ ಕ್ಯಾಟಗರಿ ಕೊಟ್ಟಿದ್ರೆ ಇವರು ಅದರ್ಸ್ ಅಂತ ಹಾಕ್ಬಿಟ್ಟು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಸೈಟ್ ಗಳನ್ನ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಇದನ್ನ ನಾವು ನಿಲ್ಲಿಸಬೇಕು ಅಂತ ಹೇಳಿದ್ರೆ ಆನ್ಲೈನ್ ಖಾತೆ ಇಂಟಿಗ್ರೇಷನ್ ಮಾಡಬೇಕು ಅಂದ್ರೆ ಯಾರಿಗೆ ಗ್ರಾಮ ಪಂಚಾಯತಿ ಅವರು ಈ ಖಾತಾ ಕೊಟ್ಟಿದ್ದಾರೆ ಯಾರಿಗೆ ಮುನ್ಸಿಪಾಲ್ಟಿಯವರು ಈ ಖಾತಾ ಕೊಟ್ಟಿದ್ದಾರೆ ಅದು ನೇರವಾಗಿ ಸಿಸ್ಟಮ್ ಗೆ ಲಿಂಕ್ ಆದ್ರೆ ಈ ತರ ಬೋಗಸ್ ಖಾತೆಗಳನ್ನ ಹಾಕಿ ಖಾತೆ ನೋಂದಣಿ ಮಾಡುವಂತ ಅದನ್ನ ನಿಲ್ಲಿಸಬಹುದು ಇದನ್ನ ನಾನು ಲಾಸ್ಟ್ ಟೈಮ್ ಅಮೆಂಡ್ಮೆಂಟ್ ಮಾಡಿ ಆ ಅಮೆಂಡ್ಮೆಂಟ್ ಅನ್ನ ಪ್ರೆಸಿಡೆನ್ಶಿಯಲ್ ಅಸೆಂಟ್ಗೆ ಹೋಗ್ಬೇಕು ಹೋಗಿದೆ ಇನ್ನು ಪ್ರೆಸಿಡೆನ್ಷಿಯಲ್ ಅಸೆಂಟ್ ಆಗಿ ಬಂದಿಲ್ಲ ಹಾಗಾಗಿ ಸ್ವಲ್ಪ ವಿಳಂಬ ಆಗಿದೆ ಜೊತೆಗೆ ಮಧ್ಯದಲ್ಲಿ ಚುನಾವಣೆ ಬಂದು ಮೂರು ತಿಂಗಳು ಇದನ್ನ ಇಂಪ್ಲಿಮೆಂಟೇಶನ್ ನನ್ಗೆ ಮಾಡಕ್ ಆಗ್ಲಿಲ್ಲ ತಿಂಗಳು ನಮ್ಮ ಟೈಮ್ ಶೆಡ್ಯೂಲು ಡಿಲೇ ಆಗಿದೆ ಆದ್ರೂ ಕೂಡ ನಾನು ಇಲ್ಲಿ ಏನ್ ಮಾತು ಕೊಟ್ಟಿದ್ದೇನೆ ಹೋದ್ ಬಾರಿ ಇಲ್ಲಿ ಅಮೆಂಡ್ಮೆಂಟ್ ಅನ್ನ ತಾವೆಲ್ಲ ಸೇರಿ ಪಾಸ್ ಮಾಡಿಕೊಟ್ಟಾಗ ಆ ಮಾತಿಗೆ ನಾನು ಬದ್ಧ ಇದ್ದೇನೆ ಈ ತರಹ ಅನಧಿಕೃತ ಬಡಾವಣೆಗಳ ನೋಂದಣಿಯನ್ನ ನಿಲ್ಲಿಸ್ಬೇಕು ಏನಾದರೂ ಅವರು ಗ್ರಾಮ ಪಂಚಾಯಿತಿಯಲ್ಲಿ ಮುನ್ಸಿಪಾಲಿಟಿ ಅದು ಬಿಬಿಎಂಪಿ ಬಿ ಬಿ ಎಂ ಪಿ ಇರ್ಬೋದು ಬೇರೆದು ಇರ್ಬೋದು ಅಲ್ಲಿ ಖಾತೆ ಮಾಡ್ಕೊಂಡು ಬಂದ್ರೆ ನಿಜವಾದ ಖಾತೆ ಇದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ಗೆ ನಾವು ನಿಲ್ಸೋದಿಲ್ಲ ಖಾತೆ ಕೊಡೋರು ಅವರು ಅವರು ಸರಿ ತಪ್ಪು ವಿಚಾರ ಮಾಡಬೇಕು ಅವರು ಒಂದು ಬಾರಿ ಖಾತೆ ಕೊಟ್ಟ ಮೇಲೆ ನಾನು ಪ್ರಶ್ನೆ ಮಾಡಕ್ ಹೋಗೋದಿಲ್ಲ ಆದ್ರೆ ಅವರ ಖಾತೆ ಇಲ್ಲದೆ ಏನ್ ನೋಂದಣಿಗಳಾಗ್ತಾ ಇದಾವಲ್ಲ ಅದನ್ನ ಕಡಿವಾಣ ಹಾಕೋದಂತೂ ಶತ ಸಿದ್ಧ ಅದು ವಿಳಂಬ ಆಗಿರ್ಬೋದು ಆದ್ರೆ ಆ ಮಾತಿಗೆ ನಾವು ಬದ್ಧ ಇದ್ದೇವೆ ನಾನು ಹೋದ್ ಕೂಡ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ದೇನೆ ಅವ್ರಿಗೆ ಹೇಳಿದ್ದೇನೆ ಈ ಆನ್ಲೈನ್ ಖಾತೆ ಅದರ್ಸ್ ಅಂತ ತೆಗೆದಾಕ್ಬೇಕು ಅದರ್ಸ್ ಅಂತ ತೆಗೆದಾಕಿ ಅದು ಬಿ ಡಿ ಬೋರ್ಡ್ ಬಿ ಗ್ರಾಮ ಪಂಚಾಯಿತಿ ಮುನ್ಸಿಪಾಲಿಟಿ ಅವ್ರವ್ರಿಗೆ ಸಪ್ರೇಟ್ ಈ ಖಾತ ಇಂಟಿಗ್ರೇಷನ್ ಮಾಡಬೇಕು ಅನ್ನೋಂಥ ನಮ್ಮ ತೀರ್ಮಾನ ಇದೆ ಅದನ್ನ ಖಂಡಿತವಾಗಿ ಮಾಡ್ತೇವೆ ಅದನ್ನ ಮಾಡೋದ್ರಿಂದ ಸ್ವಲ್ಪ ಆದಾಯ ನಷ್ಟ ಆಗ್ಬಹುದು ಅಂತಾನು ಹೇಳಿದ್ದಾರೆ ನಷ್ಟ ಆದರೂ ಪರವಾಗಿಲ್ಲ ಈ ತರ ಅನಧಿಕೃತವಾಗಿ ಆಗಬಾರ್ದು ಅನ್ನುವಂಥ ನಿಲುವು ನಮ್ದಿದೆ ಅಧ್ಯಕ್ಷರೇ ಮಾತಿಂದ ಹಿಂದೆ ಸರಿಯುವಂಥ ವಿಚಾರ ಇಲ್ಲ ವಿಳಂಬ ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಅಷ್ಟೇ ವಿಳಂಬ ಆಗಿದೆ ಆ ಎಲೆಕ್ಷನ್ ಬಂದಿದ್ರಿಂದ ವಿಳಂಬ ಆಗಿದೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡೇ ಮಾಡ್ತೇವೆ ಅಧ್ಯಕ್ಷರೇ ಮುಖ್ಯಮಂತ್ರಿಗಳು ಕಡಾಖಂಡಿತವಾಗಿ ಹೇಳಿದ್ದಾರೆ ನಿಲ್ಲಬೇಕು ಅಂತ ಆ ಕೆಲಸ ಮಾಡ್ತೇವೆ ಅಧ್ಯಕ್ಷ ಧನ್ಯವಾದಗಳು ಆ ಮೂರು ಜನ ಸಬ್ ರಿಜಿಸ್ಟರ್ ಆದ್ರೂ ಎಲಾಂಗದಲ್ಲಿ ಸಸ್ಪೆಂಡ್ ಮಾಡ್ತೀವಿ ಸರ್ ಇವತ್ತಿಂದ ಮೌಖಿಕವಾಗಿ ಅಕ್ರಮ ರಿಜಿಸ್ಟ್ರೇಷನ್